ಲೋ ಮಂಜ, ಆನಂದ್ ಸರು ಎಲ್ಲಿಗೋ ಹೋದ್ರು ಕಣೋ ಅವಾಗ್ಲೇನೆ. ಅದೇ ಕಣೋ, ಆ ಸಿದ್ಧ ಸ್ಕೂಲಿಗೆ ಬಂದಿಲ್ವಲ್ಲ ಒಂದ್ ವಾರದಿಂದನ, ಅದಕ್ಕೆ ಅವ್ರ ಅಪ್ಪಯ್ಗೂ ಅಮ್ಮಯ್ಗೂ ಹೇಳ್ ಬರ್ತೀನಿ ಅಂತನ ಹೋದ್ರು ನಾಲ್ಕು ಗಂಟೆ ಹಂಗೆ. ಇನ್ನೇನು ಈಗಾಗಲೇ ಬೆಲ್ಲೋಡಿ ಟೈಮ್ ಆತಲ್ಲ, ನಾಲ್ಕುವರೆ ಆತಲ್ಲ, ಇವಾಗ ಬರ್ತಾರೆ ಅನ್ಸುತ್ತೆ. ಆ ಸಿದ್ಧಿಗೆ ಸರಿಯಾಗಿ ಹೇಳಿ ಬಂದಿರ್ತಾರೆ. ಹ್ಮ್ ಬರಲ್ಲ ಅಂತಂದ್ರೆ ಬರಲ್ಲ ನಾನು ಅಂತ ಹೇಳ್ತಿದ್ದ. ಹಾ ಹಂಗನ ಮಾಡ್ಕೊಂಬ್ಲಿ ಬಿಡು, ಬರ್ದಿದ್ರೆ ಹೊಟ್ಟೆ ಹೊತ್ತು ಎಮ್ಮೆ ಕಾಯ್ತಾನೆ ಅವನು. ಹಾ, ಸ್ಕೂಲಿಗೆ ಬರ್ದಿದ್ರೆ ಅವ್ರ ಅಪ್ಪಯ್ಯ ಸ್ಕೂಲ್ಗೆ ಹೋಗಿದ್ರೆ ಹೊಟ್ಟೆ ಹೊತ್ತು ಎಮ್ಮೆ ಹೊಡ್ಕೊಂಡು ಹೋಗಂತಾನ, ಈ ಎಮ್ಮೆ ತತ್ತೀನಿ ಅಂತ ಹೇಳ್ತಿತ್ತು. ಹ್ಮ್ ಆನಂದ್ ಸರ್ ಹೋಗಿ ಹೇಳಿರ್ತಾರೆ ಸ್ಕೂಲಿಗೆ ಕಳಿಸ್ರಿ ನಾಳೆಯಿಂದನ ಅಂತನ ಅಲ್ವೇ, ಬರ್ತಾನೆ ಅನ್ಸುತ್ತೆ ನಾಳೆಕ್ ಅವನು. ಹಂಗ ಯಾರಿಗ್ ಗೊತ್ತು. ಬಾ, ಇನ್ನೇನು ಬೆಲ್ ಹೊಡೆದಿದ್ದಾತಲ್ಲ, ನಾವು ಮಂತಕ್ ಹೋಗಿ ಏ, ಆಟ ಆಡೋಣ ಬಾರೋ ಹೋಗೋಣ. ಕಮಲಾ ಟೀಚರ್ ಇನ್ನ ಆಫೀಸ್ ರೂಮ್ನಾಗ ಕುಕ್ಕೊಂಡಿವ್ರಲ್ಲೇನಾ? ಹ್ಞೂ, ಆನಂದ್ ಸರ್ ಬಂದ್ಮೇಲೆ ಹೋಗ್ತಾರ ಅವರುನು. ಹ್ಮ್
ಏ ಮಂಜ, ರಂಗ, ಯಾಕ್ರೋ ಇಲ್ಲೇ ನಿಂತಿದ್ದೀರಾ? ಟೈಮ್ ಆಯ್ತಲ್ಲ, ಮನೆಗೆ ಹೋಗಲ್ವೇನ್ರು ಇನ್ನೂ?
ಹೋಗ್ತೀವಿ ಸರ್ ಇವಾಗ. ಸರ್, ಸಿದ್ಧ ಬರ್ತಾನ ಸರ್ ನಾಳೆಯಿಂದ ನಾ ಸ್ಕೂಲಿಗೆ?
ಹ್ಞೂ, ಬರ್ತಾನೆ ಬರ್ತಾನೆ. ಹೇಳಿ ಬಂದಿದ್ದೀನಿ ಅವ್ರ ಅಪ್ಪ ಅಮ್ಮಗೆ, ನಾಳೆಯಿಂದ ಕಳಿಸ್ಬೇಕು ಅಂತನಾ, ನಾಳೆಯಿಂದ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಹಾಂ ಸರಿ, ಕಮಲಾ ಟೀಚರ್ ಆಫೀಸಲ್ಲಿದ್ದಾರಾ ಇನ್ನು ಅಥವಾ ಮನೆಗೆ ಹೋದ್ರು?
ಆಫೀಸ್ ರೂಮ್ನಾಗೆ ಕುಕ್ಕೊಂಡಿದ್ದಾರೆ ಸರ್. ಹಾ, ನೀವು ಬಂದ್ಮೇಲೆ ಹೋಗ್ತೀವಿ ಅಂತ ಹೇಳಿದ್ರು. ಹಾ, ನಾವು ಹೋಗ್ತೀವಿ ಸರ್ ಮಂತಕ್ಕೆ.
ಸರಿ ಆಯ್ತು, ಹೋಗ್ರಿ ನೀವು.
ಬಂದ್ರ ಸರ್? ಏನಂದ್ರು ಸಿದ್ದವ್ರ ಅವರಪ್ಪ ಅಮ್ಮ ಸ್ಕೂಲಿಗೆ ಕಳಿಸ್ತಾರಂತ ಸಿದ್ದುನ ನಾಳೆಯಿಂದ?
ಹ್ಞೂ, ಕಳಿಸ್ತಾರಂತೆ ಕಮಲಾ ಅವರೇ. ಹಾಂ ಹಾಂ, ನೀವು ಹೊರಟ್ರ ಮನೆಗೆ?
ಹ್ಞೂ ಸರ್, ಬೀಗ ಹಾಕೊಂಬಂದಿಲ್ಲ ಆಫೀಸ್ದು. ನೀವು?
ಹೌದಾ? ಆ, ಸರಿ, ಒಂದು ಐದು ನಿಮಿಷ ಇರಿ, ಬೀಗ ಹಾಕೊಂಡು ನಾನು ನಿಮ್ಮ ಜೊತೆ ಬರ್ತೀನಿ. ಏನೋ ಸ್ವಲ್ಪ ಮಾತಾಡಬೇಕು ನಿಮ್ಮ ಹತ್ರ.
ಹೌದಾ, ಏನ್ ಸರ್?
ಒಂದು ಐದು ನಿಮಿಷ ಇರಿ, ಬೀಗ ಹಾಕೊಂಡು ಬಂದ್ಬಿಡ್ತೀನಿ.
ಏನ್ ಮಾತಾಡ್ಬೇಕು? ಏನೋ ಮಾತಾಡ್ಬೇಕು ಅಂತ ಹೇಳಿದ್ರಲ್ಲ ಆನಂದ್ ಸರ್.
ಹ್ಞೂ ಸರಿ, ಹೇ, ಹೋಗೋಣವಾ?
ಸರ್, ಏನು ಮಾತಾಡ್ಬೇಕು ಅಂದ್ರಿ, ಏನ್ ಹೇಳಿ ಸರ್?
ಇದು ಸ್ಕೂಲ್ ಅಲ್ವಾ, ಇಲ್ಲೆಲ್ಲ ಅದೆಲ್ಲ ಮಾತಾಡೋದು ಆ, ಸರಿ ಕಾಣಿಸಲ್ಲ. ಅದಕ್ಕೆ ಆ, ಇವು ನಿಮ್ಮೂರು ಕೆರೆ ಐತಲ್ಲ, ಅಲ್ಲಿಗೆ ಹೋಗೋಣವಾ? ಅಲ್ಲಿ ಯಾರೂ ಇರೋದಿಲ್ಲ. ಆ, ಅಲ್ಲಿ ಏನೋ ಸ್ವಲ್ಪ ಮಾತಾಡಬೇಕು ನಿಮ್ಮ ಹತ್ರ ಪರ್ಸ್ನಲ್ ಆಗಿ, ಅದಕ್ಕೆ ಇಲ್ಲಿ ಬೇಡ ಅಂತ. ಇದು ಸ್ಕೂಲ್ ಅಲ್ವಾ, ಇಲ್ಲೆಲ್ಲ ಆ ಥರ ಎಲ್ಲ ಮಾತಾಡೋದು, ಪರ್ಸ್ನಲ್ ಮಾತಾಡೋದೆಲ್ಲ ತಪ್ಪು ಅಂತ ಅನ್ಸುತ್ತೆ ಅದಕ್ಕೆ.
ಪರ್ಸ್ನಲ್ಲ? ಏನ್ ಸರ್ ಅದು?
ಹೇಳಿದ್ನಲ್ಲ ಕಮಲಾ, ಪರ್ಸ್ನಲ್ ಅದು, ಇಲ್ಲೆಲ್ಲ ಮಾತಾಡೋದು ಸರಿ ಇರಲ್ಲ ಅಂತನ. ಕೆರೆ ಹತ್ರ ಹೋಗೋಣವಾ?
ಸರಿ ಸರ್, ಆಯ್ತು, ಬನ್ನಿ ಹೋಗೋಣ. ವಾವ್, ಕೆರೆ ತುಂಬಾ ಚೆನ್ನಾಗೈತೆ ಅಲ್ವಾ ಸರ್? ನಾನು ಎಂದೂ ಬಂದೇ ಇರ್ಲಿಲ್ಲ ಈ ಕಡೆ.
ಹೌದಾ? ನಾನಂತೂ ಈ ಕೆರೆಗೆ ಯಾವಾಗಾದ್ರೂ ಬೇಜಾರಾದಾಗ ಬಂದು ಕೂತ್ಕೊಂಡು ಹೋಗ್ತೀನಿ. ಯಾಕಂದರೆ ತುಂಬ ಇಷ್ಟ ನನಗೆ ಇಲ್ಲಿ ಜಾಗದಲ್ಲಿ ಕೂತ್ಕೊಂಡು ನೀರು ನೋಡಿಕೊಂಡು ಹೋದರೆ ಮನಸ್ಸಿಗೇನೋ ಸಮಾಧಾನ. ಹ್ಞೂ, ಅದಕ್ಕೆ ನಾನು ಇಲ್ಲಿಗೆ ಬರ್ತೀನಿ ಯಾವಾಗಲೂ. ನೀವು ಈ ಊರಿಗೆ ಬಂದು ಆಗಲೇ ತುಂಬ ದಿನ ಆಯ್ತಲ್ವಾ, ಇಲ್ಲಿಗೆ ಎಂದು ಬಂದೇ ಇಲ್ವಾ?
ಇಲ್ಲ ಸರ್, ಕೆರೆ ಐತೆ ಅಂತ ಕೇಳಿದ್ದೆ, ಆದ್ರೆ ಇಲ್ಲಿಗೆ ಬಂದಿರ್ಲಿಲ್ಲ ಎಂದೂ ನಾನು. ನನಗೂ ಸ್ವಲ್ಪ ಒಬ್ಳೆ ಹೋಗಕ್ಕೆ ಭಯ, ಅದಕ್ಕಾಗಿ ನಾ ಈ ಕಡೆ ಎಲ್ಲ ಬಂದಿರ್ಲಿಲ್ಲ. ತುಂಬಾ ಚೆನ್ನಾಗೈತೆ ಸರ್ ಕೆರೆ, ನಮ್ಮೂರ್ ಕೆರೆ.
ಹತ್ರಕ್ಕೆ ಹೋದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬನ್ನಿ, ಇನ್ನೂ ಸ್ವಲ್ಪ ಕೆಳಗಡೆ ಹೋಗಿ ನೋಡೋಣ.
ಜಾಸ್ತಿ ಹತ್ರ ಹೋಗ್ಬೇಡಿ, ಇಲ್ಲೇ ನಿಂತ್ಕೊಳ್ಳಿ ಸರ್. ಏನೋ ಮಾತಾಡ್ಬೇಕು ಅಂತಿದ್ರಿ, ಇಲ್ಲೇ ಮಾತಾಡೋಣ ಸರ್. ಜಾಸ್ತಿ ಹತ್ರ ಹೋದ್ರೆ ನನಗೆ ನೀರ್ ಕಂಡ್ರೆ ಒಂಥರ ಭಯ ಆಗುತ್ತೆ.
ಏನ್ ಸರ್ ಏನು ಮಾತಾಡಬೇಕು ಅಂತ ಹೇಳಿ ಕರ್ಕೊಂಬಂದ್ರಿ, ಏನ್ ಹೇಳಿ ಸರ್?
ಅದು ಹೆಂಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಕಮಲಾ ಅವರೇ. ನೀವು ಹೇಳಿದ್ರೆ ನೀವೇನು ಅನ್ಕೊಂತೀರೋ ಏನೋ, ಅಥವಾ ಸಿಟ್ಟು ಮಾಡ್ಕೊತೀರೋ ಏನೋ ಅಂತ ಒಂದು ಸ್ವಲ್ಪ ಮನಸ್ಸಲ್ಲಿ ಭಯನೂ ಐತೆ. ಅದು ಹೆಂಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಅಯ್ಯೋ ಸರ್, ಹಾ ನೀವೆಷ್ಟು ಒಳ್ಳೆಯವರು, ಹಾ ತುಂಬಾ ಡೀಸೆಂಟಾಗಿ ನಡ್ಕೊಂತೀರಾ, ಅದು ನನಗೆ ಗೊತ್ತಿಲ್ವಾ? ಏನಾದ್ರೂ ಪರವಾಗಿಲ್ಲ ಸರ್, ನಾನೇನು ಅಂದ್ಕೊಳ್ಳೋದಿಲ್ಲ. ಹೇಳಿ ಸರ್ ಅದೇನು ಅಂತನಾ ಹೇಳಿ ಸರ್, ಪರವಾಗಿಲ್ಲ. ಹಾ ತಿರ್ಗಾ ಮತ್ತೆ ಟೈಮ್ ಆಗುತ್ತೆ, ನಮ್ಮಮ್ಮ ಬೇರೆ ಕಾಯ್ತಾ ಇರ್ತಾರೆ, ಸ್ಕೂಲ್ ಬಿಟ್ಟು ಇಷ್ಟೊತ್ತಾಯ್ತು ಬರಲಿಲ್ಲ ಅಂತ ಮತ್ತೆ ಹುಡ್ಕಾಡಿದ್ರೆ ಕಷ್ಟ, ಅದಕ್ಕೆ ಮನೆ ಹತ್ರ ಹೋಗ್ಬೇಕು. ಬೇಗ ಹೇಳಿ ಸರ್ ಅದೇನು ಅಂತನಾ ಹೇಳಿ ಸರ್, ಭಯ ಯಾಕೆ ನನ್ನ ಹತ್ರ ಹೇಳಲಿಕ್ಕೆ? ಹಾ ಅದೇನಿದ್ರು ಹೇಳಿ ಪರವಾಗಿಲ್ಲ. ಹಾ
ಸರಿ ಆಯಿತು, ನೀವು ಇಷ್ಟು ಹೇಳ್ತಾ ಇದ್ದೀರಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ, ಧೈರ್ಯ ಮಾಡಿ. ಆದರೆ ನಿಮ್ಗೆ ಇಷ್ಟ ಇದ್ದರೆ ಇಷ್ಟ ಇದೆ ಅಂತ ಹೇಳಿ, ಇಲ್ಲ ಅಂದರೆ ಏನೂ ತೊಂದರೆ ಇಲ್ಲ, ಹಾಂ ಇಲ್ಲ ಅಂತ ಹೇಳಿ ಸಾಕು ಅಷ್ಟೇ. ಹಾಂ ಆದರೆ ನನ್ನ ಮೇಲೆ ಬೇಜಾರು ಮಾಡ್ಕೊಳ್ಳೋದು, ಸಿಟ್ಟು ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ.
ಸರಿ ಸರ್ ಆಯ್ತು, ಹೇಳಿ ಬೇಗ.
ಅದು ಅದು ನೀವು ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೆ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತೇಳಿ ಕೇಳೋಣ ಅಂತೇಳಿ ಇಲ್ಲಿ ಕರ್ಕೊಂಬಂದೆ. ಯಾಕೆಂದರೆ ಅಲ್ಲಿ ಸ್ಕೂಲ್ ಹತ್ರ ಆಮೇಲೆ ಆಫೀಸ್ ರೂಮಲ್ಲಿ ಅದೆಲ್ಲ ಮಾತಾಡೋದು, ಪರ್ಸ್ನಲ್ ಮಾತಾಡೋದು ಚೆನ್ನಾಗಿರಲ್ಲ ಅಲ್ವಾ? ಅದಕ್ಕೆ ಹೊರಗಡೆ ಆದರೆ ಮಾತಾಡ್ಬೋದು ಫ್ರೀಯಾಗಿ ಅಂತೇಳಿ ಇಲ್ಲಿ ಕರ್ಕೊಂಬಂದೆ. ನಿಮ್ಮ ಮನಸ್ಸಲ್ಲಿ ಏನಿದೆ, ನನ್ನ ಬಗ್ಗೆ ಏನು ಅನಿಸುತ್ತೆ ನಿಮಗೆ? ಹಾಂ, ನನಗೇನೋ ನೀವು ತುಂಬ ಇಷ್ಟ ಆಗಿದ್ದೀರಾ.
ಏನ್ ಹೇಳ್ತಾ ಇದ್ದೀರಾ ಸರ್? ಅಯ್ಯೋ ನಾನು ಏನ್ ಪರ್ಸನಲ್ ಅಂದ್ರೆ ಏನಾದ್ರೂ ನಿಮ್ಮ ಮನೇಲಿ ಏನಾದ್ರು ಪ್ರಾಬ್ಲಮ್ಮು ಏನು ಅಂತ ತಿಳ್ಕೊಂಡಿದ್ದೆ, ಆದ್ರೆ ಈ ತರ ಹೇಳ್ತೀರಾ ಅಂತ ತಿಳ್ಕೊಂಡಿರ್ಲಿಲ್ಲ. ಅಯ್ಯೋ ಇದೇನ್ ಸರ್ ಇದಕ್ಕಿದ್ದಂಗೆ ಈ ತರ ಹೇಳ್ತಾ ಇದ್ದೀರಾ? ನಾನು ಆ ಥರ ಎಲ್ಲ ತಿಳ್ಕೊಂಡೇ ಇರ್ಲಿಲ್ಲ ಸರ್.
ಅಲ್ಲ, ನೀವು ಆ ಥರ ಅಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವು ಯಾವತ್ತೂ ಆ ಥರ ನನ್ನ ಮಾತಾಡ್ಸಿಲ್ಲ, ನನ್ನ ನೋಡೂ ಇಲ್ಲ ಅಂತೇಳಿ ನನಗೆ ಚೆನ್ನಾಗಿ ಗೊತ್ತು. ಆದ್ರೂ ನನ್ನ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಇದೇ ಅಭಿಪ್ರಾಯ ಇತ್ತು, ಹೇಳ್ಬೇಕು ಹೇಳ್ಬೇಕು ಅಂತೇಳಿ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ಆದರೆ ಹೇಳೋಕ್ಕೆ ಧೈರ್ಯ ಸಾಲಿರಲಿಲ್ಲ. ಅದಕ್ಕೆ ಇವತ್ತು ಹೆಂಗೋ ಧೈರ್ಯ ಮಾಡಿಬಿಟ್ಟು ಹೇಳೋಣ ಅಂತೇಳಿ ಇಲ್ಲಿ ಕರ್ಕೊಂಬಂದೆ. ಹ್ಞೂ ನಿಮಗೆ ಇಷ್ಟ ಇದ್ದರೆ ಒಪ್ಕೊಳ್ಳಿ, ಇಲ್ಲಾಂದರೆ ನನಗೇನು ತೊಂದರೆ ಇಲ್ಲ. ಹಾಂ, ಮಾಮೂಲಿ ಫ್ರೆಂಡ್ಸ್ ಥರನೇ ಇರೋಣ.
ಅಲ್ಲ ನೀವು ಹಿಂಗೆ ಇದ್ದಕ್ಕಿದ್ದಂಗೆ ಈ ಥರ ಹೇಳಿದ್ರೆ ನನಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಸರ್. ಏನು ಮಾಡೋದು?
ಪರವಾಗಿಲ್ಲ, ಹಾಂ ಟೈಮ್ ತಗೊಂಡೇ ಹೇಳಿ. ಹಾಂ, ನಾನೇನು ಈಗಲೇ ಹೇಳಿ ಅಂತನ ಏನು ಹೇಳ್ತಾ ಬಲವಂತ ಮಾಡ್ತಾ ಇಲ್ಲ. ಹಾಂ, ಯೋಚನೆ ಮಾಡಿ ಎರಡು ದಿವಸ ಮೂರು ದಿವಸ ಟೈಮ್ ತಗೊಂಡು ಹೇಳಿ, ಪರವಾಗಿಲ್ಲ. ನಿಮ್ಮ ಅಭಿಪ್ರಾಯ ಏನು ಅಂತನ. ಹಾಂ, ಅಲ್ಲ ನೀವು ಎಸ್ ಅಂದ್ರೂ ಓಕೆ, ನೋ ಅಂದ್ರೂ ನನಗೇನು ಪ್ರಾಬ್ಲಮ್ ಏನೂ ಇಲ್ಲ. ಹಾಂ, ಆದರೆ ನಿಮ್ಮ ಮನಸಾರೆ ಹೇಳ್ಬೇಕು ಅಷ್ಟೇ. ಹಾಂ
ಸರಿ ಸರ್ ಆಯಿತು, ನಾನು ಯೋಚನೆ ಮಾಡಿಬಿಟ್ಟು ಈ ವಿಷಯದ ಬಗ್ಗೆ ನಮ್ಮ ಅಮ್ಮನ ಹತ್ರ ಮಾತಾಡ್ಬಿಟ್ಟು ಆಮೇಲೆ ನಾನು ನಿರ್ಧಾರ ತಿಳಿಸ್ತೀನಿ ಸರ್. ಅಲ್ಲಿವರೆಗೂ ಸ್ವಲ್ಪ ಟೈಮ್ ಕೊಡಿ ನನಗೆ.
ಸರಿ ಆಯಿತು ಕಮಲಾ ಅವರೇ, ನಿಮ್ಮಿಷ್ಟ. ಹಾಂ, ಆದರೆ ನಿಮ್ಮ ಮನಸ್ಸಲ್ಲಿ ಏನಿದೆ, ನಿಮಗೆ ನಾನು ಇಷ್ಟ ಆಗಿದ್ದೀನಾ ಇಲ್ವಾ ಅಂತೇಳಿ ನಿಮ್ಮ ಮನಸಾರೆ ನೀವು ಒಪ್ಕೋಬೇಕು. ನಿಮ್ಮ ಅಪ್ಪ ಅಮ್ಮ ಆಮೇಲೆ ನಾವು ಅವ್ರ ಹತ್ರ ಮಾತಾಡಿದ್ರಾಯ್ತು. ಆದರೆ ಫಸ್ಟು ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತೇಳಿ ನನಗೆ ಗೊತ್ತಾಗಬೇಕು. ಹ್ಞೂ, ಯಾಕೆಂದರೆ ನಿಮ್ಮ ಅಭಿಪ್ರಾಯ ತುಂಬ ಮುಖ್ಯ ನನಗೆ, ಅದಕ್ಕೆ.
ಸರಿ ಸರ್ ಆಯಿತು, ಯೋಚನೆ ಮಾಡಿಬಿಟ್ಟು ಹೇಳ್ತೀನಿ.
ಓಹೋ, ಮೇಷ್ಟ್ರು ಮೇಡಮರು ಕೆರೆ ಹತ್ರ ಬಂದು ಏನೋ ಪಾಠ ಮಾಡ್ತಾ ಇದ್ದಾರೆ ಮೇಷ್ಟ್ರು ಮೇಡಮರ್ಗೆ. ಹಾಂ, ಅವತ್ತು ಎಷ್ಟು ಜಗಳ ಮಾಡಿಬಿಟ್ರು. ನಾನು ಮಾತಾಡಿದಾಗ ಇಲ್ಲಿ ನೋಡು, ಕದ್ದು ಮುಚ್ಚಿ ಬಂದು ಇಲ್ಲಿ ಜೋಡಿ ಹಕ್ಕಿಗಳು ಹೆಂಗೆ ಹಾರಾಡ್ತಾ ಇದ್ದಾವೆ. ಹಾಂ, ಸಾಹುಕಾರಿಗೆ ಈ ವಿಷಯನ ಹೇಳಲೇಬೇಕು. ಹಾಂ, ಅವತ್ತು ಸಾಹುಕಾರರು ನನ್ನೇ ಬೈದ್ಬಿಟ್ರು, ಸುಳ್ಳು ಸುಳ್ಳು ಹೇಳ್ತೀಯೇನೋ ಅಂತಾನ. ಈಗ ನೋಡು ಗೊತ್ತಾಗ್ತೈತಿ ಇವ್ರ ಬಂಡವಾಳ ಏನು ಅಂತಾನ. ಹಾಂ, ಓ ಏನು ಮೇಷ್ಟ್ರು ಮೇಡಮರು ಈ ಸ್ಕೂಲಾಗೆ ಮಕ್ಳಿಗೆ ಪಾಠ ಮಾಡೋದು ಬಿಟ್ಟು ಇಲ್ಲಿ ನೀವು ನೀವೇ ಪಾಠ ಮಾಡ್ಕೊಂತ ಇದ್ದೀರಿ ಏನು ಇಬ್ರು? ಹಾಂ, ಯಾಕೆ ಯಾಕೆ ಇಲ್ಲಿಗೆ ಬಂದಿದ್ದೀರಾ? ಅಲ್ಲಿ ಎಲ್ಲರೂ ಇರ್ತಾರೆ, ಎಲ್ಲ ಗೊತ್ತಾಗುತ್ತೆ. ಇಲ್ಲಿ ಆದರೆ ಯಾರು ಬರಲ್ಲ ಅಂತನ ಇಲ್ಲಿಗೆ ಬಂದ್ಬಿಟ್ರು. ನೋಡೋ ಬುಸ್ ಬುಸ್ನಾಗ, ಅದು ಕೆರೆ ಬಗ್ಗೆ ಏನೋ ನಾವು ಮಕ್ಳಿಗೆ ಪಾಠ ಮಾಡಬೇಕಾಗಿತ್ತು, ಅದಕ್ಕೆ ಕೆರೆ ಯಾವ ಥರ ಇದೆ ಅಂತೇಳಿ ನಾವು ನೋಡ್ಕೊಂಡು ಹೋಗಕ್ಕೆ ಬಂದಿದ್ವಿ ಅಷ್ಟೇನೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸುಮ್ಮನೆ ಹೋಗೋ ನೀನು, ನಿನ್ಗೆ ಯಾಕೋ ಬೇಕು ನಮ್ಮಿಬ್ರು ವಿಷಯ? ಹಾಂ, ಓಹೋ, ಕೆರೆ ಕೆರೆ ಬಗ್ಗೆ ಪಾಠ ಮಾಡಕ್ ಬಂದ್ರೆ ಇಲ್ಲಿಗೆ? ಅಲ್ಲ, ನೀವಿಬ್ಬರೇ ಬಂದಿದ್ದೀರೋ? ಮತ್ತೆ ಮಕ್ಕಳು ಎಲ್ಲಿ? ಈ ಸ್ಕೂಲ್ ಮಕ್ಕಳನ್ನು ಕರ್ಕೊಂಬರ್ಬೇಕು ತಾನೇ ಪಾಠ ಮಾಡಕ್ಕೆ? ನೀವಿಬ್ಬರೇ ಬಂದು ನೀವಿಬ್ಬರೇನೆ ಪಾಠ ಮಾಡ್ಕೊಂತ ಇದ್ದೀರಾ? ನಿಮಗೆ ಅವರು, ಅವ್ರಿಗೆ ನೀವು.
ನೋಡು ನಾಗಣ್ಣ, ಅದೆಲ್ಲ ನಾ ಮಾತಾಡೋದು ಸರಿ ಇರೋದಿಲ್ಲ. ಆ, ನಾವು ಆ, ಏನೋ ಸ್ವಲ್ಪ ಮಾತಾಡಬೇಕಾಗಿತ್ತು ಸ್ಕೂಲ್ ಬಗ್ಗೆ, ಮಕ್ಕಳ ಬಗ್ಗೆ. ಆ, ಅಲ್ಲಿ ಸ್ಕೂಲ್ ಹತ್ರ ಮಾತಾಡೋದು ಚೆನ್ನಾಗಿರಲ್ಲ ಅಂತೇಳಿ ಇಲ್ಲಿಗೆ ಬಂದ್ವಿ ಅಷ್ಟೇನೆ. ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಹಾ, ನೀನ್ ತಿಳ್ಕೊಂಡಂಗೆ ನಮ್ಮಿಬ್ರ ಮಧ್ಯೆ ಏನೂ ಇಲ್ಲ. ಸುಮ್ಮನೆ ನೀನು ಆ ಥರ ಎಲ್ಲ ತಪ್ಪು ತಿಳ್ಕೊಂಬಕ್ ಹೋಗ್ಬಾರ್ದು. ಸುಮ್ಮನೆ ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು.
ಹೌದಾ, ಸರಿ ಆಯ್ತು. ಹಾಂ, ಅದೇನು ನೋಡ್ಕೋಬೇಕು ನೋಡ್ಕೊಂಡು ಹೋಗ್ರಿ ಕೆರೇನು. ಹಾಂ, ನೀರು ಚೆನ್ನಾಗೈತೆ, ಈಜಾಡಂಗಿದ್ರೆ ಈಜಾಡ್ಕೊಂಡು ಹೋಗ್ರಿ. ಹಾಂ, ಅಯ್ಯೋ ಈಜಾಡಕ್ಕೇನು ಅಲ್ಲ, ಸುಮ್ಮನೆ ನೋಡ್ಕೊಂಡು ಕೆರೆ ನೀರು ಎಷ್ಟಿದೆ ಏನು ಅಂತೇಳಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾಂ, ಇನ್ನೊಂದು ದಿವಸ ಯಾವತ್ತಾದ್ರೂ ನಾವು ಮಕ್ಕಳಿಗೆ ಹೊರಸಂಚಾರ ಕರ್ಕೊಂಬರ್ಬೇಕಲ್ಲ, ಅದಕ್ಕೆ ಇಲ್ಲೆಲ್ಲ ಪ್ಲೇಸ್ ಯಾವ ಥರ ಇದೆ ಅಂತೇಳಿ ನೋಡ್ಕೊಂಡು ಹೋಗಕ್ಕೆ ಬಂದಿದ್ವಿ ಅಷ್ಟೇ ನಾಗವ್ರೆ. ಹಾಂ ಕಮಲಾ ಅವರೇ, ನಡೀರಿ ಹೋಗೋಣ ನಾವು. ಅಷ್ಟೇನಾ, ಸರಿ ಆಯಿತು ಹೋಗ್ರಿ. ಕಮಲಾ, ಇವನೇ ನೀನು ಊರಾಗ ಎಲ್ಲಂದ್ರೆ ಅಲ್ಲಿ ಸಿಗ್ತಲೇ ಇರ್ತಾನೆ. ಏ, ಇಲ್ಲಿಗೆ ಯಾರೂ ಬರಲ್ಲ ಅಂತೇಳಿ ನಾನು ಇಲ್ಲಿ ಕರ್ಕೊಂಬಂದ್ರೆ ಇಲ್ಲಿಗೂ ಬಂದ್ಬಿಟ್ನಲ್ಲ ಇವನು ನಾಗ. ಹಾಂ, ನಿಮ್ಮ ಅಪ್ಪನಿಗೆ ಹೇಳ್ತಾನೋ ಏನೋ.
ಅಯ್ಯೋ ಕುಡಿತಾನೆ ಸರ್ ಅವನು ನಾಗ, ಕುಡಿದ್ಬಿಟ್ಟು ಸುಮ್ಮನೆ ಅಲ್ಲಿ ಇಲ್ಲಿ ಸುತ್ತಾಡ್ತಿರ್ತಾನೆ. ಈಗ ಕೆರೆ ಹತ್ರ ಬಂದಿದ್ದಾನೆ. ಹ್ಮ್ ಬನ್ನಿ ಹೋಗೋಣ. ಅವನು ನಾ ಅಪ್ಪಂಗೆ ಹೇಳ್ತಾನೋ ಏನೋ ಅಂತಾನ, ನನಗೂ ಭಯ ಆಗ್ತಿದೆ.
ಹೇಳಿದ್ರೆ ಹೇಳಿ ನಡಿ ಕಮಲ. ಹಾಂ, ನಾನೆಲ್ಲ ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ, ನೀನೇನು ಹೆದರ್ಕೊಂಬಕ್ ಹೋಗ್ಬೇಡ, ನಡಿ ಹೋಗೋಣ. ಇವರಿಬ್ರು ಏನೋ ನಡೆಸ್ತಾ ಇದ್ದಾರೆ, ಇವರಿಬ್ರು ಮಧ್ಯದಾಗ ಏನೋ ಐತಿ, ನಂತಾಗೆ ಸುಳ್ಳು ಹೇಳ್ತಾರೆ ಅನ್ಸುತ್ತೆ. ಹ್ಞೂ ಗೊತ್ತಾಗುತ್ತೆ ಇಷ್ಟರಲ್ಲೇನೆ ಏನು ನಡೆಸ್ತಾ ಇದ್ದಾರೆ ಮೇಷ್ಟ್ರು ಮೇಡಮರು ಅಂತಾನ. ಅಯ್ಯೋ, ಊಟ ಮಾಡಿದ್ಕು ಅದಕ್ಕೂ ಒಂದು ಸ್ವಲ್ಪ ನೀರು ಕಡಿಗೆ ಹೋಗಂಗಾಗೈತಿ, ಹೋಗಿ ಇಲ್ಲೇ ಕೆರೆಯಾಗ ತೊಳ್ಕೊಂಡು ಮಂತಕ್ಕೆ ಹೋಗೋಣ. ಹಾಂ, ಆಮೇಲೆ ಇವ್ರ ಇವ್ರ ಬಗ್ಗೆ ಯೋಚನೆ ಮಾಡೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.